ಈ ವಿಡಿಯೋ ಹಾಕ್ತೀನಿ ಫ್ರೆಂಡ್ಸ್. ನನ್ನ ಮಗ Full mummy video ಹಾಕು, ನಾವು ದೊಡ್ಡವರಾದಾಗ ನೋಡ್ತೀವಿ ಅಂತ ಅಂದಲ್ವಾ, ಫುಲ್ಲು ಟಚ್ ಆಗಿಬಿಡ್ತು.
So is this one?
ಸೊ ವಿಡಿಯೋ ಹಾಕ್ತೀನಿ ನೋಡಿ, Support ಮಾಡಿ.
Is it this one? No.
Hi Friends, ಎಲ್ರಿಗೂ ನಮಸ್ಕಾರ.
No. Hi friends.
ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು ನಮ್ಮ ಚಿರು ಮತ್ತು ನಿಕ್ಕು ಇಬ್ಬರೂ ಕುಕ್ ಆಗಿಬಿಟ್ಟಿದ್ದಾರೆ, ಚೆಫ್ಗಳು. ಸೊ ಅವ್ರೇನೋ ಮಾಡಿ ತೋರಿಸ್ತಾರಂತೆ, ಮಾಡು ವೀಡಿಯೋ ಮಾಡು ಅಂದ್ಬಿಟ್ಟು ಫುಲ್ಲು ನನಗೆ ಟಾರ್ಚರ್ ಕೊಡ್ತಾವ್ರೆ. ಅದಕ್ಕೆ ನೀವು ನೋಡಿ, ನೀವು ಟಾರ್ಚರ್ನ ಅನುಭವಿಸಿ, ನಾನೊಬ್ಬಳೇ ಯಾಕೆ ಅನುಭವಿಸ್ಬೇಕು ಅಂದ್ಬಿಟ್ಟು ವೀಡಿಯೋ ಮಾಡ್ತಿದ್ದೀನಿ.
ಇವತ್ತು ಆಮ್ಲೆಟ್ ಮಾಡಿ ಹೇಳ್ಕೊಡ್ತೀನಿ ನಿಮಗೆ.
ಸೊ ತಡಿಯಪ್ಪಾಜಿ. ಹಾಂ, ಇವಾಗ ಹೇಳಪ್ಪಾಜಿ, ಏನು ಮಾಡ್ತಿದ್ದೀಯ ಚಿರು?
ಇವತ್ತು ಆಮ್ಲೆಟ್ ಮಾಡೋಕೆ ಹೇಳ್ಕೊಡ್ತೀನಿ.
ಆಮ್ಲೆಟ್ ಮಾಡೋದು ಹೇಳ್ಕೊಡ್ತಿದ್ಯಾ?
ಹಾಂ,
ಸೊ ಇವಾಗ ಆಮ್ಲೆಟ್ ಮಾಡೋಕೆ ಏನೇನು ರೆಡಿ ಮಾಡ್ಕೊಂಡಿದ್ಯೆ?
ಕಪ್ಪು ಮತ್ತು ಫೋರ್ಕು, ಇವು ವೆಜಿಟೇಬಲ್ಸು, ಸಾಲ್ಟು, ಪೆಪ್ಪರು,
ಹಾಂ, ಓಕೆ. ಆಮೇಲೆ? ಹಾಂ ಹಾಂ, ಇನ್ನೇನು ಬೇಕು ಆಮ್ಲೆಟ್ ಮಾಡೋಕ್ಕೆ?
ಎಗ್ಗು.
ಎಗ್ಗೆ ಇಟ್ಕೊಂಡಿಲ್ವಲ್ಲ?
ನೀನು ಹೇಳ್ಬೇಕಿತ್ತು. Egg.
ನನ್ನ ಮಗನಿಗೆ ಎಗ್ಗೆ ಕೊಟ್ಟಿಲ್ಲ ಆಮ್ಲೆಟ್ ಮಾಡೋಕ್ಕೆ. ಕೊಟ್ಟೆ ತಡಿಯಪ್ಪಾಜಿ. ನಮ್ಮ ಈ ಪ್ರಪಂಚದಲ್ಲಿ ಹೇಗೆ ತಗೊಳ್ಳೋಣ, ಎಲ್ಲ ಇಲ್ಲೇ ಇದ್ದಾವೆ, ತಂದೆಲ್ಲ ಹಂಗಂಗೆ ಇಟ್ಟು. ಚಿರು, ಎಷ್ಟು ಎಗ್ ಬೇಕು ನಿಂಗೆ?
2.
ನಿಂಗೆ ಟೂನಾ? ನಿಕ್ಕು ನಿಂಗೆ?
100.
ನಿಕ್ಕುಗೆ 100 ಬೇಕಂತೆ. ಓಕೆ, ಇವಾಗ ಇಲ್ಲಿ ಸರ್ ವೆಯ್ಟ್ weight ಇಲ್ಲಿಡ್ತೀನಪ್ಪಾಜಿ.
Yummy, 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 yummy.
Okay ಆಯಿತು, ಎಲ್ಲ ರೆಡಿ ಮಾಡ್ಕೊಂಡವನು. ಇವಾಗ ಚಿರುದ ಚಿರು ಮಾಡ್ಕೊತಾನಂತೆ ಆಮ್ಲೆಟು, ನಿಕ್ಕುದ ನಿಕ್ಕುನೇ ಮಾಡ್ಕೊತಾನಂತೆ. ಹೆಂಗಾದ್ರೂ ಮಾಡ್ಕೊಳ್ಳಿ, ಮಾಡ್ಕೊಂಡು ತಿಂದರೆ ಸರಿ. ಸೊ ಮಾಡಪ್ಪಾಜಿ, ಏನೇನು ಬೇಕು ಹೇಳು, ಹಾಗೆ ಮಾಡಿಕೊಂಡು.
So first ಕಪ್ಪು ಮತ್ತು ಫೋರ್ಕು,
ಹಾಂ ಹಾಂ, ಅದನ್ನ ಹೇಳ್ದೆ ಅವಾಗಲೇ. ಈಗ ಮಾಡೋಕ್ಕೆ ಶುರು ಮಾಡು. ಹಾಂ ಹಾಂ,
ಆಮೇಲೆ ಸಾಲ್ಟು, ಪೆಪ್ಪರು,
ಓಕೆ ಸರಿ. ಅದೇ ಹೇಳ್ಬೇಡ, ಈಗ ಮಾಡೋಕ್ಕೆ ಶುರು ಮಾಡು, ಪ್ರೋಸೆಸ್ಸು ಸ್ಟಾರ್ಟ್ ಮಾಡು.
ಎಗ್ಸು.
ಹಾಕೋ ಫಸ್ಟ್ ಇವಾಗ ಎಗ್ ಹಾಕೋ. ಹಾಂ, ಹಾಕಂತಿ ಹಾಕೊಡ್ಲ, ಹೆಲ್ಪ್ ಮಾಡೋಣ?
ಹೆಲ್ಪ್ ಮಾಡಬೇಕು.
ಹಾಂ, ನಾನೇ ಹಾಕ್ಕೊಡ್ಲಾ?
ಹಾಂ,
ಹ್ಞೂ ತಡಿ, ನಾನೇ ಹಾಕ್ಕೊಡ್ತೀನಿ. 2 ಎಗ್ಗು. ಓಕೆ, ಇವಾಗ ಎಗ್ ಹಾಕ್ಕೊಂಡಾಯ್ತು. ನೆಕ್ಸ್ಟ್ ಚಿರು, ನೆಕ್ಸ್ಟ್ ಏನು ಬೇಕು ಹಾಕೋ.
ನೆಕ್ಸ್ಟು ಸಾಲ್ಟ್ ಹಾಕ್ತೀನಿ.
ಹಾಂ,
ಎಷ್ಟು ಹಾಕ್ತೀನಿ ಅಂದರೆ ಇಷ್ಟು.
ಎಲ್ಲಿ? ಹಾಂ, ಹಾಕು ಹಾಕು, ಇನ್ನೊಂದು ಸ್ವಲ್ಪ ಹಾಕು, ಹಾಕು, ಇನ್ನು ಸ್ವಲ್ಪ, ಇನ್ನು ಸ್ವಲ್ಪ ಹಾಕು.
ವೈ.
2 ಎಗ್ ಹಾಕಿದ್ಯಲ್ಲ ಅದಕ್ಕೆ. ಹ್ಞೂ ಹಾಕು. ಓಕೆ, ನೆಕ್ಸ್ಟ್ ಇನ್ನೇನು ಹಾಕ್ತೀಯ?
ನೆಕ್ಸ್ಟು ಪೆಪ್ಪರ್.
ಹ್ಞೂ ಹಾಕು.
ಓಕೆ.
ನೆಕ್ಸ್ಟ್ ಇವು.
ಹೆಸರು ಹೇಳಬೇಕು, ವೆಜಿಟೇಬಲ್ಸ್ ಹೆಸರು ಹೇಳ್ಬಿಟ್ಟು ಹಾಕಬೇಕು.
ಟೊಮೆಟೊ.
ಹಾಂ.
ಆನಿಯನು.
ಓಕೆ.
ಕೊಬ್ಬರಿ ಸೊಪ್ಪು.
ಕೆಂಚ ಸೊಪ್ಪು.
ಕೊಬ್ಬರಿ ಸೊಪ್ಪು.
ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ ಸೊಪ್ಪು.
ಹಾಂ, ಹಾಕು ಎಲ್ಲ. ತಳ್ಳು, ಹಿಂಗೆ ತಳ್ಳು, ಅದಕ್ಕೆ ತಳ್ಳು. ಓಹೋ, ಲೋಟ ತುಂಬ ಹೋಯ್ತು ಚಿರು.
Next mix.
Next mix ಮಾಡು. ಹಾಂ ದೇವ್ರೇ, ನಿಮ್ಮ ಮನೇಲೂ ನಿಮ್ಮ ಮಕ್ಳುಗಳು ಹಿಂಗೆ ಮಾಡ್ತಾರಾ? ಏನು ಮಾಡಿದ್ರು ಕೇಳ್ತಿಲ್ಲ, ನಾನೇ ಮಾಡ್ತೀನಿ ಅಂದ್ಬಿಟ್ಟು ಮಾಡ್ತಾವ್ರೆ ಇಬ್ಬರೂ. ಆಯಿತಾ?
ಹಾಂ.
ಓಕೆ, ನೆಕ್ಸ್ಟ್ ಇವಾಗ ಏನು ಮಾಡಬೇಕು?
ಅಲ್ಲಿ ಹಾಕ್ಬೇಕು.
ಎಲ್ಲ ಹಾಕಬೇಕು?
ಫಸ್ಟ್ ಪ್ಯಾನಲ್ಲಿ.
ಪ್ಯಾನ್ ಹಾಕ್ಬೇಕಾದ್ರೆ ಏನು ಮಾಡಬೇಕು?
ಪ್ಯಾನಲ್ಲಿ ಹಾಕೋಕ್ಕೆ ಆನ್ ಮಾಡಬೇಕು.
ಹಾಂ, ಬಾ, ಶಿಫ್ಟ್ ಆಗು ಇಲ್ಲಿಗೀಗ.
ಓಕೆ.
ಕೊಡಿಲ್ಲ, ಅದನ್ನ ಹಿಡ್ಕತ್ತೀನಿ, ಅದು ಎತ್ತಾಕ್ಬಿಟ್ಟು.
ಈಗ ಹಾಕೋದು ಹೋಗ ನೀನು ಹಾಕು. ಇವಾಗ ಇಲ್ಲ.
ಓಕೆ, ಫಸ್ಟ್ ಇವಾಗ ಆನ್ ಮಾಡಿ.
ಸ್ಲೋ ಇರಬೇಕು.
ಹಾಂ, ಇದಕ್ಕೆ ಏನು ಹಾಕಬೇಕು?
ಈಗ ಇದು ಹಾಕ್ಬೇಕು.
ಎಣ್ಣೆ.
ಓ, ಎಣ್ಣೆ.
ಹಾಂ, ಎಣ್ಣೆ.
ಇದು ಯಾವುದು?
ಆ ಕಡೆ ಎಣ್ಣೆ ಎತ್ಕೊ, ಆಲಿವ್ ಆಯಿಲ್ ಎತ್ಕೊ. ಹಾಂ, ಈ ಕಡೆ ಖಾಲಿಯಾಗಿದೆ ಅದಕ್ಕೆ.
ಹಾಂ.
Careful careful. Okay, ಏನು ಮಾಡ್ಬೇಕೀಗ? ಚಿರೋರು ಏನು ಹಾಕ್ತಾರೆ ಇವಾಗ?
ಎಣ್ಣೆ.
ಓಕೆ, ಸಾಕು ಸಾಕು. ಹಾಂ, ಇಲ್ಲೇ ಕೊಡು, ಇಲ್ಲೇ ಕೊಡು, ಅವನಿಗೂ ಬೇಕಲ್ಲ. ಹಾಂ,
ಓಕೆ, ಉಪ್ಪು ಹಾಕಿ
ಎಣ್ಣೆ ಹಾಕಿದ್ಮೇಲೆ
ಸ್ವಲ್ಪ ವೆಯ್ಟ್ ಮಾಡಬೇಕು ಬಿಸಿ ಆಗ್ಬೇಕಂದ್ರೆ.
ಎಣ್ಣೆ ಕಾಯೋ ತನಕ ವೆಯ್ಟ್ ಮಾಡಬೇಕು.
ಈಗ ಬಿಸಿ ಆಯ್ತು, ಈಗ ಹಾಕ್ತೀನಿ ಇದು.
ಹಾಂ, ಹಾಕು ಹಾಕು, ಹಾಕ್ಬಿಡು, ಎಲ್ಲ ಹಾಕ್ಬಿಡು. ರೆಡಿ, ಇದು ಅಲ್ಲಿಡು, ಲೋಟ ಅವನಿಗೆ ಬೇಕು. ಹಾಂ, ಇವಾಗ ಏನು ಮಾಡಬೇಕು? ಹಾಕ್ಬಿಟ್ಟು
ನೆಕ್ಸ್ಟು ವೆಯ್ಟ್ ಮಾಡಬೇಕು ಸ್ವಲ್ಪ ಹೊತ್ತು.
ಸ್ವಲ್ಪ
ಆಮೇಲೆ ಇದು ಕೆಳಗೆಲ್ಲ ಫ್ಲಿಪ್ ಮೇಲೆ ಫ್ಲಿಪ್ ಮಾಡಿಬಿಟ್ಟು ಗಾದ ಹಾಕ್ಬೇಕು.
ಇವಾಗ ಇದು ಬೇಯೋ ತನಕ ವೆಯ್ಟ್ ಮಾಡಬೇಕಂತೆ.
ಪ್ಯಾನ್ ಇಕ್ಕೋದು, ಪ್ಯಾನ್ ಇದು ಫ್ಲಿಪ್ ಮಾಡಿ.
ಏನು ಸ್ಪ್ಯಾಚುಲಾ?
ಹಾಂ, ಸ್ಪ್ಲಾಚುಲ ಅಲ್ಲಿ.
ಸ್ಪ್ಯಾಚುಲಾ ಎಲ್ಲಿದೆ? ಆಯಿತಾ, ಬೇಯ್ತಾ ನೋಡು. ಬಡ್ಸ್ಕೊಡ್ಲ ನಾನು?
ಹಾಂ, ಬಟ್ ಹೆಂಗೆ ಬೀಳ್ತಿದೆ?
ಹಾಂ, ಹಂಗೆ ಹಂಗೆ ಅದು ಬೇಯಲಿ, ಇನ್ನೊಂಚೂರು ಬೇಯಲಿ. ಓಕೆ,
ಓಕೆ.
ಇವಾಗ ನಮ್ಮದು ಚಿರು ಅವ್ರದ್ದು ಇನ್ನೇನೋ ಆಮ್ಲೆಟು ಆಯಿತು. ಸೊ ನಮ್ಮ ನಿಕ್ಕೋರು ಶುರು ಮಾಡ್ತಾರೆ. ಇವಾಗ ನಮ್ಮ ನಿಕ್ಕೋರು ಹೇಳ್ತಾರೆ, ನಿಕ್ಕೋ ನಿಮ್ಮ ಆಮ್ಲೆಟ್ಗೆ ಏನೇನು ಬೇಕು ಹೇಳಿ.
Cilantro, onion, tomato.
ಓಹೋ, ಶಿಲೆಂಟ್ರು ಅಂತೆ ನೋಡಿ ಫ್ರೆಂಡ್ಸ್ ಇದಕ್ಕೆ. ಅಬ್ಬಾ ಅಬ್ಬಾ, ನನ್ನ ಮಗನಿಗೆ ನಾವು ಕೊತ್ತಂಬರಿ ಸೊಪ್ಪು ಅಂತೀವಿ. ನೆಕ್ಸ್ಟ್ ಇನ್ನೇನು ಬೇಕು?
ಎಗ್.
ಓಕೆ, ಆಮೇಲೆ?
ಇದು.
ಹಾಂ.
ಅವಾಗ ಸಾಲ್ಟು.
ಸಾಲ್ಟು, ಆಮೇಲೆ?
ಎಗ್.
ಎಗ್ಗು. ಹಾಂ, ಇನ್ನೇನು ಬೇಕು? ನಾನೇ.
ಪ್ಲೇಟ್ ರೆಡಿ ಮಾಡ್ಕೊತೀನಿ, ಪ್ಲೇಟ್.
ಹಾಂ, ತಗೋ, ನಾ ಎತ್ಕೊಂಡೆ ಬಾರೋ, ನಾನು ಎತ್ಕೊಂಡೆ ಇಲ್ಲಿ. ಹಾಂ.
ಏನು ಎತ್ಕೊಂಡೆ?
ಸರಿ, ಎಗ್ ಹೊಡೆದಾಕ್ಲ ನಾನು? ಹಾಂ.
ಇಂಗ್ರೀಡಿಯೆಂಟ್ಸ್ ಎಲ್ಲ ನಾನೇ ಮಾಡಿ.
ಎಸ್, ನಾನು ಹಾಕೊಂಡು ಹಾಕ್ತೀಯಾ?
ನಾನೇ ಹಾಕ್ತೀನಿ.
ಹ್ಞೂ, ನೀನೇ ಹಾಕಪ್ಪಾಜಿ.
ಆನಿಯನ್ ಇನ್ನೂ ಹಾಕ್ಬೇಡ.
ಹ್ಞೂ, ಹಾಕು. ಓಹೋ, ನಿಧಾನಕ್ಕೆ ಹಾಕೋ, ನಿಧಾನಕ್ಕೆ ಹಾಕೋ.
ಆತ. Mummy, mummy.
ಹಾಂ, ಎತ್ಕಪ್ಪಾಜಿ ನೀನು, ಬಂದೆ ತಡಿಯವ. ಅಯ್ಯೋ, ಯಾವುದು ಅಂತ ನಾನು ವೀಡಿಯೋ ಮಾಡೋದು ಇಲ್ಲಿ. ನನ್ನ ಮಗ ಎತ್ತಾಕೊಂತಾನೆ ಆಮ್ಲೆಟ್ನ.
ನಂಗೆ ಫುಲ್ ಬೇಕು.
ಎಸ್, ಚಿರುದು ಆಮ್ಲೆಟ್ ರೆಡಿ. ನಿಕ್ಕು ಅವ್ರದ್ದು ಪ್ರೋಗ್ರೆಸ್ ಎಲ್ಲ ಐತೆ ಇನ್ನು. ಫುಲ್ ಎಲ್ಲ ಹಾಕೊಂಬಿಟ್ಟ. ಹಾಂ, ಸಾಕು ಬಿಡಿ, ಸಾಕು.
ಸಾಕ.
ಇನ್ನು ಸ್ವಲ್ಪ ಹಾಕೋ.
ನೀನೇ ಸಾಕು ಅನ್ನು.
ನಾನೇ ಸಾಕು ಅಂತ ಹೇಳ್ಬೇಕಾ? ಹ್ಞೂ ಸರಿ, ಹಂಗೆ ಹಾಕ್ತಾಯಿರು.
ನಿಕ್ಕು ನೋಡಿ ಏನ್ ಮಾಡ್ತಾರೆ ಇಲ್ಲಿ.
ಹಾಂ, ಸಾಕು ಬಿಡು.
ಓಕೆ.
ಹಾಂ.
ನಾವು
ಎಸ್, ಮಿಕ್ಸ್ ಮಾಡು.
ನಂದಿನ.
ನಾನೇ ಮಾಡ್ಕೊಂಡು ಹಿಂಗೆ ಇಟ್ಕೊಳ್ಳ ಲೋಟ? ಹಾಂ, ಮಾಡು.
ಎಲ್ಲ ಆಡ್ ಮಾಡು, ಎಲ್ಲ ಹಿಂಗೆ.
ಹ್ಞೂ, ಎಲ್ಲ ಆ್ಯಡ್ ಮಾಡ್ತಿದ್ದೀನಿ ಅಪ್ಪಾಜಿ, ಎಲ್ಲ ಆ್ಯಡ್ ಮಾಡ್ತಿದ್ದೀನಿ. ಓಕೆ, ಹಾಂ, ನೆಕ್ಸ್ಟು ಬಾ ಇಲ್ಲಿಗೀಗ, ಇಲ್ಲಿಗೆ ಶಿಫ್ಟ್ ಆಗು ಒಲೆಗೆ. ಅದು ಕೊಡಿಲ್ಲಿ ನನ್ನ ಕೈಗೆ, ಎತ್ತಿಗಿತ್ತ ಹಾಕ್ಬಿಟ್ಟು ಆಮೇಲೆ.
Time for Nikku's ಒಲೆ. ನಾನೇ ಹಾಕ್ತೀನಿ.
ಹಾಂ, ಎಣ್ಣೆ ಹಾಕಬೇಕು, ನಿಂತ್ಕೋ.
ನಾನೇ.
ನೀನೇ ಎಣ್ಣೆ ಹಾಕ್ತೀಯಾ? ಹ್ಞೂ, ತಗೋ.
ನೋಡಿ, ಈಗ ನಿಕ್ಕನ್ ಒಲೆ ಟೈಮ್ ಆಯ್ತು.
ಕೇರ್ಫುಲ್ ಬಂಗಾರಿ.
ಹುಷಾರ್ ಹುಷಾರ್ ನಿಕ್ಕು. ಗು ಗು ಗು.
ಹಾಂ, ಸಾಕು. ಎಣ್ಣೆ.
ಪಾರ್ಸಲಲ್ಲಿ.
ಎಣ್ಣೆ ಬಿಸಿ ಆದಮೇಲೆ.
Time for Nikku's egg time. ಹಾಕು. ಇವಾಗ ಹಾಕ್ನ?
ಹ್ಞೂ, ಹಾಕವ.
ಹುಷಾರ್ ಹುಷಾರ್ ಹಾಕು.
ಹಾಂ, ಬಗ್ಸು ಬಗ್ಸು.
ಚೆನ್ನಾಗಿ Full box. Free.
ಓಹೋ, ಹಾಂ.
ಚಿಕ್ಕ.
ಆಯಿತು ಬಂಗಾರಿ.
ಸೊ
ಹ್ಞೂ, ಕೊಡು ಸಾಕು.
ಆಮೇಲೆ ಬಿಗ್ ಆಗುತ್ತದ.
ಹ್ಞೂ, ಬಿಗ್ಗಾಗುತ್ತದೆ. ಓಕೆ, ಬೇಯಲಿ ಆಯಿತಾ? ಹಾಂ, ತಡಿ ತಡಿ, ಬೇಯಲಿ.
Patty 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 Patty, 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 patty. ನಾನು ready, but busy.
Bed ಬಿಸಿ. ಹಾಂ ಬರ್ರಿ, ತಣ್ಣಗಾದ್ಮೇಲೆ ತಿನ್ನೋರಂತ ಅಲ್ಲಿ ಕೂತ್ಕೊ ತಿನ್ನೋರು. ಇವಾಗ ನಮ್ಮ ನಿಕ್ಕು ಚಿರು ಅವರು ಬಿಸಿ ಅಪ್ಪಾಜಿ.
Mm.
ಚಿರು ಹೆಂಗಿದ್ದಪ್ಪಾಜಿ?
ಚೆನ್ನಾಗಿದೆ.
ಹೆಂಗಿದೆ? ಏನಕ್ಕೆ ನೀನು ನಾನು ಮಾಡ್ದಂಗೆ ಇದೆಯಾ? ಹೆಂಗಿದ್ದು?
ಸೇಮ್.
ಸೇಮ್ ಹಂಗೆ ಇದೆಯಾ? ನಾನು ಹಾಕವೆ ತಾನೆ ಇಂಗ್ರೀಡಿಯೆಂಟ್ಸ್ ಎಲ್ಲ.
ಮಮ್ಮಿ ಮಮ್ಮಿ, ಈ ವಿಡಿಯೋ ಯೂಟ್ಯೂಬ್ ಹಾಕು.
ತಿನ್ಕೋಪ್ಪಾಜಿ, ತಿನ್ಕೋ, ಕಟ್ ಮಾಡೀನಿ. ಹಾಂ ಏನವಾ
ಈ ವಿಡಿಯೋ ಯೂಟ್ಯೂಬ್ಗೆ ಹಾಕು.
ಆ ವಿಡಿಯೋ ಯೂಟ್ಯೂಬ್ಗೆ ಹಾಕ್ಬೇಕಾ? ಯಾಕವಾ?
ಏನಕ್ಕೆ ನಿನ್ನ ದೊಡ್ಡ ನಮ್ಮ ನೋಡ್ತೀನಿ ಮತ್ತೆ ನಿನ್ನ ವೀಡಿಯೋಸ್ ಎಲ್ಲ ಹೆಂಗಿದೆ ಅಂತ.
ಓಹೋ ನಿಕ್ಕು ನೀವು ನಿಕ್ಕು ಅವ್ರದ್ದು ಇನ್ನೂ ಬಿಸಿ ಅಂದ್ಬಿಟ್ಟು ಫುಲ್ ಮುನ್ಸ್ಕೊಂಡವ್ರೆ, ಅವ್ರು ತಿನ್ಕೊಂಬಿಡ್ತವ್ರೆ ಅಂತ. ಹಾಂ ತಗೋ, ತಣ್ಣಗಾಗಿದೆ ಈಗ.
ಹೌದು.
ನೋಡಿ ಫ್ರೆಂಡ್ಸ್, ನನಗೆ ಒಬ್ಬರು ತಿನ್ನಿಸ್ತಾ ಇಲ್ಲ. ಹೆಂಗಿದೆ ನೋಡು ಮಮ್ಮಿ ಅಂತ ಟೇಸ್ಟೇ ಮಾಡಿಸ್ತಿಲ್ಲ. I'm so sad.
ಈಗ ಜಸ್ಟ್ ಕೊಟ್ಟೆ ನಾನು.
ಏನೋ
ನೀ ಹೇಳ್ತಿದ್ದಾಗ ನೀ ಆಲ್ಮೋಸ್ಟ್ ಹೇಳಕ್ ಕೊಟ್ಬಿಟ್ಟಿದ್ದೆ.
ಏನೋ ನನಗದು.
ಈಗ
ಹಾಂ thank you. ಹ್ಞೂ ಸೂಪರ್ ಇಬ್ಬರು.
ಮತ್ತೆ ನೀವು ಫಸ್ಟ್ ಟೇಸ್ಟ್ ಮಾಡುತ್ತಾನೆ.
ಹ್ಞೂ
ಏನೋ ನೋಡ್ತೀನಿ ಮಲಗಿದೆ.
ನಮ್ಮ ಕುಮಾರ್ ಬೇಬಿ ನೆಗಡಿ ಮಲಗಿದೆ.
ಏನಕ್ಕಂದ್ರೆ ಸ್ಕೂಲ್ ಹೋಗಲ್ಲ ನನ್ನ, ಸ್ಕೂಲ್ ಹೋಗಲ್ಲ ಅನ್ಸುತ್ತೆ ನಾನು.
ಹ್ಞೂ ಹೋಗ್ಬೇಕು,
ಮತ್ತು ಪಾಪ ಸಿಕ್ಕಿದ್ರೆ ಅವಾಗ ಮಾಡ್ತಿತ್ತು. ಆವಾಗ
ಹೆಂಗೆ ಡ್ರಾಪ್ ಮಾಡುತ್ತೆ ಹೆಂಗೋ. ಪಪ್ಪ ಸಿಕ್ಕಿದೆ, ನಾನು ಸ್ಕೂಲ್ಗೆ ಹೋಗಲ್ಲ ಅಂತ ಅಂತವನೆ.
ನಾ ಡ್ರೈವ್ ಮಾಡೋಕ್ಕಾಗಲ್ಲ ಅನ್ಸುತ್ತೆ ಪಾಪ ಸಿಕ್ಕಿದ್ದರೆ.
ಮಾಡುತ್ತಪ್ಪಾಜಿ. ಸೊ ದೂರ ಹತ್ರನೇ ಅಲ್ವಾ, ದೂರ ಏನಿಲ್ವಲ್ಲ.
ಸ್ಕೂಲ್ ದೂರ, ಟ್ರಿಪ್ ನಾ ಟ್ರಿಪ್ಪಲ್ಲಿ ಹೋಗಿದ್ವಲ್ಲ, ನೋಡಿದ್ವಲ್ಲ ಹಂಗೆ ಸ್ಕೂಲ್.
ಸೊ ಹತ್ರನೇ ಅಲ್ಲ, ಅಷ್ಟಿದೆ. ಹ್ಞೂ ಕುಮಾರು ಹುಷಾರಿಲ್ಲದೆ ಮಲ್ಗವ್ರೆ, ನೆಗಡಿ ಆಗಿದೆ ಅವ್ರಿಗೆ.
ಬೈ ಬರ ಇವತ್ತು
ನೆಗಡಿ ನೆಗಡಿ ಆಗಿಬಿಟ್ರೆ ಎದ್ದೇಳೋದೇ ಇಲ್ಲ. ಫುಲ್ ಆಫೀಸ್ಗೂ ರಜೆ ಹಾಕ್ಬಿಟ್ಟು ಬೆಳಗ್ಗೆಯಿಂದ ಸಂಜೆ, ಇವಾಗ ಎಷ್ಟು ಗೊತ್ತಾ, ಸಂಜೆ ಅಲ್ಲ ನೈಟ್, ಈಗ 8:30, ಇನ್ನೂ ಮಲ್ಗವ್ರೆ, ಎದ್ದಿಲ್ಲ. ಇವನು ಸ್ಕೂಲ್ ಕರ್ಕೊಂಡು ಡ್ರಾಪ್ ಮಾಡಿದ್ರು, ಸ್ಕೂಲಿಂದ ಕರ್ಕೊಂಬಂದರು ಅಷ್ಟೇ.
ತಗೋ ಮಮ್ಮಿ ಇನ್ನು ಸ್ವಲ್ಪ.
ಹುಷಾರಿಲ್ಲ ಅಂದರೆ ಹುಷಾರಲ್ಲ, ನೆಗಡಿ ಆಗಿಬಿಟ್ರೆ ಸಾಕು, ಎದ್ದೇಳೋದೇ ಇಲ್ಲ ಮೇಲಕ್ಕೆ. ಫುಲ್ಲು ಊಟನೂ ಮಾಡಲ್ಲ, ಹಂಗೇ ಮಲ್ಕೊತಾರೆ.
ಏನಕ್ಕಂದ್ರೆ ಸಿಕ್ಕಿ ಹಾಗೆ ಮಮ್ಮಿ ಇವತ್ತು ಬೈಬೇಡ ಪಾಪ, ಸುಮ್ಮನೆ ಮಲಗಕ್ ಬಿಡು, ಮಲಗಿದ ಬಿಡು ಅಷ್ಟೇ.
ಬೈಬೇಡ ಅಂದರೆ ಊಟ ಮಾಡದೆ ಮಲ್ಗೋರು, ಊಟನೇ ಮಾಡಿಲ್ಲ, ಹಂಗೆ ಮಲ್ಗೋರೆ, ಏನೂ ತಿಂದಿಲ್ಲ ಬೆಳಗ್ಗೆಯಿಂದ.
ಸಿಕ್ಕಿದೆಯಲ್ಲ.
ಒಂದೆರಡು ಸಾರಿ ಕಾಫಿ ಟೀ ಕುಟ್ಬಿಟ್ಟು, ಅದಕ್ಕೆ ಬೈಬೇಡ ಅಂತವನು. ಮಮ್ಮು ತಿಂದರೆ ಯಾಕೆ ಬೈತೀನಿ, ಮಮ್ಮು ತಿಂದರೆ ಮಲ್ಕೊಳ್ಳುತ್ತೆ, ಅದಕ್ಕೆ ಬೈಯೋದು.
ಬೈಬೇಡ ಮತ್ತೆ ಸಿಕ್ಕಿದೆ ಏನು ಮಾಕೆ?
ಓಕೆ ಆಯ್ತಪ್ಪ, ಬೈಯೋದು.
ನಾನು ಫೋನ್ ಬ್ರೇಕ್ ಮಾಡಿದೆ.
ಹ್ಞೂ
No, that's the red one. Oh, this one? No, the red one, red one, red one, red one. I said this one. Mean that one. Oh, this one? No! See?
ತಿನ್ನಪ್ಪಾಜಿ, ತಿನ್ಕೋ.
Now I'm busy. So is this one? No, this.
Okay, ಈ ವಿಡಿಯೋ ಹಾಕ್ತೀನಿ ಫ್ರೆಂಡ್ಸ್.
Okay.
ನನ್ನ ಮಗ Full mummy video ಹಾಕು, ನಾವು ದೊಡ್ಡವರಾದಾಗ ನೋಡ್ತೀವಿ ಅಂತ ಅಂದಲ್ವಾ, ಫುಲ್ಲು ಟಚ್ ಆಗಿಬಿಡ್ತು.
So is this one? No! No.
ಸೊ ವಿಡಿಯೋ ಹಾಕ್ತೀನಿ ನೋಡಿ, Support ಮಾಡಿ.
Is it this one? Yes. Yeah.
So ಹೇಳ್ರಿ, ಈ ವಿಡಿಯೋ ಎಂಡ್ ಮಾಡ್ಬಿಡೋಣ. ಓಕೆ, ಇವತ್ತಿನ ನಮ್ಮ <laughs>
Video ಇಷ್ಟ ಆಗಿದೆ. So this one?
ಇವತ್ತಿನ ಈ Short video ಎಷ್ಟಾಗಿರುತ್ತೋ ಗೊತ್ತಿಲ್ಲ ಲೆಂತು.
Oh no. No, no.
ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀವಿ. ಇಷ್ಟ ಆಗಿದ್ರೆ please
So this one? Please like ಮಾಡಿ, share ಮಾಡಿ, subscribe.
ಮಾಡಿ, ಶೇರ್ ಮಾಡಿ, Subscribe ಮಾಡ್ಕೊಳ್ಳಿ.
No.
ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿ ತನಕ bye Bye.
Bye bye. Take care.
Take care, I love you.
I love you.